ಒಂದು ನಿಮಿಷ ಹಂಗೆ ರೀ.
ಹಾಂ, ಇವತ್ತು ಬಲಮುರಿ ವರಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಪಿಂಗಾಕ್ಷ ಅಂತ ಸಿನಿಮಾ ಮುಹೂರ್ತ ನಡೆ ನೆರವೇರಿತು. ಸಿನಿಮಾ ಬಗ್ಗೆ ಮಾಹಿತಿ ಹಂಚ್ಕೊಳ್ಳಲು ಟೀಮ್ ಫುಲ್ ಮಾಧ್ಯಮದವರು ಮುಂದೆ ಕೂತಿದ್ದಾರೆ. ಫಸ್ಟ್ ಯಾರು ಮಾತಾಡ್ತೀರಾ?
ಡೈರೆಕ್ಟ್.
ಡೈರೆಕ್ಟ್ ಮಾತಾಡ್ತೀರಾ?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಟಿಫನ್ ತಿಂದಿಲ್ಲ.
ಹಾಂ ಸರ್. ಸೊ ಎಲ್ಲ ಮಾಧ್ಯಮ ಮಿತ್ರರು ನಮಸ್ಕಾರ. ಇಲ್ಲಿ ಬಂದಿರೋ ಎಲ್ಲ ಎಲ್ಲ ಗೆಸ್ಟ್ಗಳಿಗೆ, ಅತಿಥಿಗಳು ಎಲ್ಲರಿಗೂ ನಮಸ್ಕಾರ.
ಸ್ವಲ್ಪ ಜೋರ ಮಾತಾಡಿ.
ಸೊ ಈ ಥರ ಶುಭಾಶಯಕ್ಕೆ ಬಂದಿರೋ ಎಲ್ಲರಿಗೂ ಧನ್ಯವಾದಗಳು. ತುಂಬ ಖುಷಿ ಆಗ್ತಾಯಿದೆ. ಸೊ ಈ ಸಿನಿಮಾ ಬಂದ್ಬಿಟ್ಟು ಪಿಂಗಾಕ್ಷ ಅಂತ ಟೈಟಲ್ಲು. ಸೊ ಇದು ಹಾರರ್ ಹಾರರ್ ಚಿತ್ರ ಇದು. ಸೊ ಸಿನಿಮಾ ಏನು ಅಂದರೆ, ಒನ್ ಲೈನಲ್ಲಿ ಹೇಳಬೇಕು ಅಂದರೆ, ಒಂದು ಫ್ಯಾಮಿಲಿ, ಅಂದರೆ ಒಬ್ಬ ಹೀರೋ ಒಂದು ದುಷ್ಟಶಕ್ತಿಯಿಂದ ಅಟ್ಯಾಕ್ ಆಗಿರೋ ಫ್ಯಾಮಿಲಿನ ಯಾವ ಥರ ಕಾಪಾಡ್ಕೊತಾನೆ, ಅದಕ್ಕೆ ದೈವಶಕ್ತಿ ಯಾವ ಥರ ಸಪೋರ್ಟ್ ಮಾಡುತ್ತೆ ಅನ್ನೋದೇ ಸಿನಿಮಾ ಆನ್ಲೈನ್ ಸ್ಟೋರಿ.
ಎಲ್ಲೆಲ್ಲಿ ನಡೆಯುತ್ತೆ ಶೂಟಿಂಗ್ ಇದು?
ಸರ್, ಬೆಂಗಳೂರು ಅಂದರೆ ಕರ್ನಾಟಕ, ಕೇರಳ, ಕರ್ನಾಟಕ ಕೇರಳ ಅಂತ ಅಂದ್ಕೊಂಡಿದ್ದೀವಿ. ಈಗ ಕರ್ನಾಟಕದಲ್ಲಿ ಮಂಗಳೂರು, ಚಿಕ್ಕಮಗಳೂರು, ಕೇರಳದಲ್ಲಿ ಅಲಪಿ, ಮುನ್ನಾರ್ ಅಂತ ಅಂದ್ಕೊಂಡಿದ್ದೀವಿ.
ಇದು ವಾಮ ಇದು ವಾಮಾಚಾರ ಬರುತ್ತಾ ಇದರಲ್ಲಿ? ಹೆಂಗೆ ಇದು ಎಲ್ಲ?
ವಾಮಾಚಾರ ಬರುತ್ತೆ, ದುಷ್ಟಶಕ್ತಿ ಬರುತ್ತೆ, ದೆವ್ವನೂ ಇರುತ್ತೆ. ಸ ಸಿನಿಮಾ ಪೂರ್ತಿ ಲೈಕ್ ಫ್ಯಾಮಿಲಿ ಎಂಟರ್ಟೈನಿಂಗ್ ಇರುತ್ತೆ, ಲವ್ ಸ್ಟೋರಿ ಇರುತ್ತೆ, ಕಾಮಿಡಿ ಇರುತ್ತೆ, ಎಲ್ಲ ಎಲ್ಲ ಮಿಕ್ಸಪ್ ಆ್ಯಕ್ಷನ್ ಇರುತ್ತೆ, ನಾಲ್ಕು ಸಾಂಗ್ಸ್ ಇರುತ್ತೆ.
ಬೇರೆ ಸಹ ಕಲಾವಿದರು ಯಾರು ಇದ್ದಾರೆ?
ಸರ್
ಪಿಂಗಾಕ್ಷರ ಕರ್ನಾಟಕದಲ್ಲಿ ಇನ್ನೊಂದು ಸು ಫ್ರಮ್ ಸೋ ಸು ಫ್ರಮ್ ಸೋ ನಮ್ಮ ಕನ್ನಡ ಏನು ಇವಾಗ ಸಕ್ಸಸ್ ಆಯಿತು, ಆ ಥರ ಆಗಬೇಕು ಅನ್ನೋದೇ ನಮ್ಗೆಲ್ರಿಗೂ ಆಸೆ. ಫಸ್ಟ್ ಟೈಮ್ ಡೆಬ್ಯೂ ಡೈರೆಕ್ಟರ್ ಭರತ್ ಅಂತ ಆರ್ಟಿಸ್ಟ್, ನಮ್ಮ ಹೀರೋನು ಡೆಬ್ಯೂನೇ ಫಸ್ಟು ಆಂಧ್ರ ಪ್ರದೇಶದಿಂದ. ತೆಲುಗು, ಕನ್ನಡ ಎರಡು ಲ್ಯಾಂಗ್ವೇಜಲ್ಲೂ ಮಾಡ್ತಾ ಇರೋದು. ಸೊ ಒಳ್ಳೆ ಸಕ್ಸಸ್ ಕೊಡಬೇಕು. ಪ್ರತಿಯೊಬ್ಬರು ನಿಮ್ಮ ಆಶೀರ್ವಾದ ಇದ್ದೇ ಇರಬೇಕು ಇದು ಆ್ಯಕ್ಚುಲಿ ಪ್ರಮೋಷನ್. ಸೊ
ಸರ್ ಸಿನಿಮಾ ಅಂದಮೇಲೆ ನಾವು ಮಾಧ್ಯಮದವ್ರು ವೆರಿ ಇಂಪಾರ್ಟೆಂಟ್. ನಿಮ್ಮ ಸಪೋರ್ಟ್ ಇದ್ದರೆ ಡೆಫಿನೆಟಾಗಿ ರೀಚ್, ಜನಕ್ಕೆ ರೀಚ್ ಆಗಬೇಕು, ನೀವೇ ಇಂಪಾರ್ಟೆಂಟು. ಸೊ ನಮ್ಮ ಪ್ರಯತ್ನ ನಾವು ಪಡ್ತಾ ಇದ್ದೀವಿ, ಇನ್ನು ಜನಗಳು ಹಾರೈಸ್ಬೇಕು, ಅದನ್ನು ನೀವು ಜನಗಳಿಗೆ ತಗೊಂಡೋಗ್ಬೇಕು ಅಷ್ಟೇ ಸರ್.
ಸರಿ, ಕಲಾವಿದರ ಡೀಟೇಲ್ಸ್ ಹೇಳಿ.
ಸಹ ಕಲಾವಿದರು ಬೇರೆ ಯಾರು ಇದ್ದಾರೆ?
ಸರ್ ಕಲಾವಿದ ಸರ್ ಇವರು ಅವಿನಾಶ್ ಅವರು, ಲೋಹಿತಾಶ್ವ ಅಂತ, ಲೋಹಿತಾಶ್ವ, ಶರತ್ ಲೋಹಿತಾಶ್ವ, ರಂಗಾಯಣ ರಘು ಮಾತಾಡ್ತಾ ಇದ್ದೀವಿ. ಮತ್ತು ನಾಗಮಹೇಶ್ ಅಂತ ತೆಲುಗು ಆರ್ಟಿಸ್ಟು. ಸೊ ಮುಂತಾದವ್ರು ಮುಂತಾದವ್ರು ಇದ್ದಾರೆ ಸರ್.
ಪ್ರಿಯಮಣಿ
ಇನ್ನು ಮೋಕ್ಷ ಅಂತ ಒಬ್ರು ಇದ್ದಾರೆ ಅವ್ರು ಸರ್, ಕೇರಳ ಆರ್ಟಿಸ್ಟ್ ಸರ್, ಮಲಯಾಳಿ ಆರ್ಟಿಸ್ಟ್ ಅವರು.
ಇಲ್ಲೇ ಇದ್ದಾರೆ. ಹಾಂ, ಹೇಳಿ.
ಬಲರಾಜ್ ವಾಡಿ.
ಬಾಲರಾಜ್ ವಾಡಿ ಅವರು ಇದ್ದಾರೆ, ವರ್ಧಾನ್ ಇದ್ದಾರೆ.
ಎಲ್ಲ ಮಿಕ್ಸ್ ಸರ್, ಕನ್ನಡ, ತೆಲುಗು ಎಲ್ಲ ಎಲ್ಲ ಲ್ಯಾಂಗ್ವೇಜಿಂದನೂ ಆರ್ಟಿಸ್ಟ್.
ವರ್ಧಾನ್, ಬಾಲರಾಜ್ ವಾಡಿ ಅವರು, ರಂಗಾಯಣ ರಘು ಅವರು, ಅವಿನಾಶ್ ಅವರು, ಮತ್ತು ಶರತ್ ಲೋಹಿತಾಶ್ವ ಅವರು, ನಾಗಮಹೇಶು, ಮತ್ತು ಎಲ್ಲ ಇನ್ನು ತುಂಬ ಜನ ಇದ್ದಾರೆ ಸರ್.
ಕನ್ನಡ ಮತ್ತು
ಕನ್ನಡ, ತೆಲುಗು, ಮಲಯಾಳಂ, ತಮಿಳ್, ಹಿಂದಿ ಬಿಟ್ಟು ಬೇರೆ ನಾಲ್ಕು ಲ್ಯಾಂಗ್ವೇಜ್
ಅಲ್ಲ, ಇದು ಟೈಟ್ಲು ಎಲ್ಲಿ ಹುಡುಕಿದ್ರಿ?
ಸರ್. ಹುಡ್ಕೋದೇ ಇಲ್ಲ, ನಾನು ಹನ್ ಹನುಮಾನ್ ಭಕ್ತನೇ.
ಏ ಆಂಜನೇಯನ
ಇಲ್ಲ, ಗೊತ್ತು. ಅವ್ರಿಗೆ ಹೆಂಗೆ ಇದಾಯ್ತು, ನಿಮ್ಗೆ ಹೆಂಗೆ?
ಸೊ ಹನುಮಾನ್ ಭಕ್ತನೇ. ಸೊ ನನಗೂ ದೇವ್ರ ಸಿನಿಮಾದಲ್ಲಿ ಹನುಮಾನ್ ಆಂಜನೇಯ ಸ್ವಾಮಿ ಇರೋದಕ್ಕೆ, ಅಂದರೆ ದೈ ದೈವಶಕ್ತಿಯನ್ನು ತೋರಿಸ್ತಾ ಇರೋದಕ್ಕೆ. ಸೊ ಮಾಮೂಲಿಯಾಗಿ ಎಲ್ಲರಿಗೂ ಹನುಮಾನ್ ಅಂದರೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಹೊಸದಾಗಿ ಸಂಸ್ಕೃತದಲ್ಲಿ ಇರೋ ಈ ವಿಷಯ, ಈ ಹೆಸರು ಗೊತ್ತಾಗ್ಲಿ ಅಂತ. ಸೊ ಪಿಂಗಾಕ್ಷ ಅಂದರೆ ಕೆಂಪು ಕಣ್ಣಿನ ಆಂಜನೇಯ ಸ್ವಾಮಿ ಅಂತ. ಸೊ ಆ ಕೋಪ ಆ ಇದಿರುತ್ತೆ ಅಂತ. ಸೊ ಆ ಟೈಟ್ಲಿಗೆ ನಮ್ಮ ಸಿನಿಮಾ ಸಬ್ಜೆಕ್ಟ್ಗೆ ಅದು ಆಪ್ಟಾಗಿತ್ತು. ಸೊ ಅದರಿಂದ
ಇಲ್ಲ, ಹೀರೋಗೂ ಕೋಪ ಇರುತ್ತಾ?
ಹೀರೋ ಕೋಪ ಇರಲ್ಲ, ದೇವ್ರಿಗೆ ಆ ಒಳ್ಳೇದು ಮಾಡಬೇಕು ಅಂತ, ಹೆಂಗೆ ದುಷ್ಟ ಅದು ಯಾವ ಥರ ಕಾಪಾಡುತ್ತೆ ಅಂತ, ಅವ್ರು ನಂಬ್ದವ್ರನ್ನ ಹೆಂಗೆ ಕಾಪಾಡುತ್ತೆ ಅಂತ.
ಬೇರೆ ಟೆಕ್ನಿಕಲ್ ಸೈಡ್ ಯಾರ್ಯಾರು ಇದ್ದಾರೆ?
ಈ ಸಿನಿಮಾದಲ್ಲಿ ಫಸ್ಟ್ ಟೈಮು ಒಂದು ಹೀರೋಯಿನ್ ನಮ್ಮ ಇಂಟ್ರಡಕ್ಷನ್ ಮಾಡ್ತಾ ಇದ್ದೀವಿ, ಹರಿಣಿ ಅಂತ.
ಐರಾ
ಅವ್ರು ಬರ್ದಾಗ ಅವ್ರು ಮಾತಾಡ್ತಾರೆ, ನೀವು ಮಧ್ಯದಲ್ಲಿ ಹೇಳ್ಬೇಡಿ, ಇವ್ರು ಮಾತಾಡ್ತಾ ಇರ್ತಾರೆ.
ಹರಿಯ ಹರಿಯ
ನೀವು ಒಂದು ಐದು ನಿಮಿಷ ಇದ್ಬಿಡಿ. ನೀವು ಹೇಳಿ ಸರ್, ಟೆಕ್ನಿಕಲ್ ಸೈಡ್ ಯಾರ್ಯಾರು ಇದ್ದಾರೆ?
ಸರ್ ಹೇಳಿ ಹೇಳಿ. ಟೆಕ್ನಿಕಲ್ ಜೆ ಕೆ ಗಣೇಶ್ ಅಂತ ಡಿ ಒ ಪಿ, ರಾಜರತ್ನ ಅವ್ರ ಕೋ ಡೈರೆಕ್ಟರು, ಆಮೇಲೆ
ಹ್ಞೂ ಮ್ಯೂಸಿಕ್
ಮ್ಯೂಸಿಕ್ ಕ್ರಿಸ್ಟೋಫರ್ ಜೇಸನ್ ಅಂತ, ಕ್ರಿಸ್ಟೋಫರ್ ಜೇಸನ್.
ಕ್ರಿಸ್ಟಫ್, ಯಾಕಂದರೆ ಹಾರರ್ ಅಂದರೆ ಮ್ಯೂಸಿಕ್ ಜೋ ಜೋರಾಗಿ ಇರಬೇಕಲ್ಲ, ಅದಕ್ಕೆ.
ಹಾಂ ಸರ್, ಹೌದು ಸರ್, ಹೌದು, ಕ್ರಿಸ್ಟೋಫರ್ ಜೇಸನ್ ಅಂತ. ಅವ್ರಿಗೆ ಇಲ್ಲ, ಲೇಟ್ ಎಲ್ಲೋ ಹೋಗಿದ್ದಾರೆ, ಲೇಟ್ ಆಗುತ್ತೆ ಬರೋದು ಅಂತ.
ಹಾಂ, V V F
Sir
special effects,
special effects V F X ಎಲ್ಲ ಅದು ನಾವು ಬೇರೆ ಸ್ಟುಡಿಯೋದಲ್ಲಿ ಮಾಡಿಸ್ತೀವಿ ಸರ್, ಇನ್ನೂ ಕನ್ಫರ್ಮ್ ಮಾಡಿಲ್ಲ ಅದು ಮಾಡಿಸ್ತೀವಿ ಸರ್.
ಯಾಕಂದರೆ ಅದೆಲ್ಲ ಹಾರರ್ ಅಂದ್ರೆಲ್ಲ ಜಾಸ್ತಿ ಅದೇ ಬರುತ್ತೆ.
ಅದಕ್ಕೆ ಅದಕ್ಕೆ ಅದರಿಂದನೇ ಅದನ್ನು ನಾವು ಎಲ್ಲ ನೋಡಿ ಕರೆಕ್ಟಾಗಿ ಇದು ಮಾಡೋಣ ಅಂತಲೇ
కొంచెం ಬರ್ಕ ಬನ್ನಿ, ಸೆಂಟರ್ ಬನ್ನಿ, ಹೋಗಿ
ಹೀರೋ ಹೀರೋ ಮಾತಾಡಿ.
ಹೀರೋ
ಕಟ್ ಮಾಡ್ಕೊಂಡಿರಿ.
ಸರ್, ನಮ್ಮ ಹೀರೋಗೆ ಇನ್ನೂ ಹೊಸ ಕನ್ನಡ ಕಲಿತಾ ಇದ್ದಾರೆ, ಸೊ ಈ ಪ್ರಯತ್ನ ಪಡ್ತಾ ಇದ್ದಾರೆ.
ಇಲ್ಲ, ಪರವಾಗಿಲ್ಲ, ಬಾ, ತೆಲುಗಲ್ಲೇ ಮಾತಾಡಿ.
ಮಾತಾಡಿ ಮಾತಾಡಿ.
ಎಲ್ಲರಿಗೂ నమస్కార. మీడియా మిత్రులకు చిన్న రిక్వెస్ట్, తెలుగులో మాట్లాడతాను తెలుగులో మాట్లాడతాను.
లౌడ్లీ లౌడ్లీ.
ఇక్కడ విచ్చేసినటువంటి
మీరు పేరు చెప్పండి, పేరు పేరు.
ఇక్కడ విచ్చేసినటువంటి సోదరి సోదరిమణులు, నా మీడియా మిత్రులందరికీ నా యొక్క నమస్కారములు. నా నేమ్ వచ్చి సంతోష్ కుమార్. నేను కన్నడలో ఇన్స్పైరింగ్ మన అప్పు సార్కి ఇన్స్పిరేషన్. నేను ఆయన అంటే నాకు చాలా ఇష్టం. ఆయన వల్ల నేను మంచిగా ఆయన్ని చూసి ఇంకా బెటర్గా, అంటే ఈ కన్నడలో ఆయన చేసినటువంటి సేవలు, ఆయన చేసినటువంటి మంచి నాకు చాలా నచ్చింది. ఎందుకంటే అలాంటి వ్యక్తి పుట్టిన ఈ కర్ణాటకలో నాకు మొదటి ఛాన్స్ ఈ సినిమాలో దొరికినందుకు నేను చాలా అదృష్టంగా భావిస్తున్నాను. అలాగే నా శాక్టిరస్ ఫిలిమ్స్ అండ్ మా భర్త బ్రదర్ ఇచ్చిన అవకాశం ఇచ్చినందుకు ధన్యవాదాలు తెలుపుకుంటున్నాను. మీ అందరూ నాకు సపోర్ట్ చేయాలని మరొక మాట కోరుకుంటున్నాను.
మీరు experience
A C P A C P ಫಿಲಮಲ್ಲಿ A C P police officer,
A C P A C P character, police A C P sir.
ఏం A C P
name Shivashankar, P Shivashankar.
Full story ಹೇಳ್ಬಿಡಿ.
Correct ಇರಲಿ, ಏನು ಕೇಳ್ತಾರೆ.
ಎಲ್ಲ ಸ್ಟೋರಿ.
ಅಲ್ಲ ಒಂದು
ಎಲ್ರಿಗೂ ನಮಸ್ಕಾರ. ಸೊ ಪಿಂಗಾಕ್ಷ ಟೈಟ್ಲೇ ಒಂದು ವೈಬ್ ಇದೆ ನಮಗೆ. ಸೊ ನಮ್ಮ ಭರತ್ ಅವರು ಹೇಳಿದಾಗ ಭಾಳ ಖುಷಿ ಆಯಿತು. ನಂದೊಂದು ಗೆಸ್ಟ್ ರೋಲ್ ಬರುತ್ತೆ, ಒಂದು ಕ್ಯಾಮಿಯೋ ರೋಲ್ ಥರ ಒಂದು ಫೈಟ್ ಆ್ಯಂಡ್ ಸಾಂಗ್ ಬರ್ಬೋದು. ಸೊ ಭಾಳ ಚೆನ್ನಾಗಿದೆ. ನಂದು ಪಾತ್ರ ಲೈಕ್ ಇಲ್ಲಿವರೆಗೂ ಮಾಡಿರೋ ಪಾತ್ರಕ್ಕಿಂತ ಇದು ವಿಭಿನ್ನವಾಗಿರುತ್ತೆ. ಆ್ಯಂಡ್ ಈ ಒಂದು ಸಿನಿಮಾ ಕೂಡ ನನ್ನೊಂದು ಮೈಲ್ ಸ್ಟೋನ್ ಆಗುತ್ತೆ ಮೈಲ್ ಸ್ಟೋನ್ ಆಗುತ್ತೆ ಅಂತ ಹೇಳಿ ಇಷ್ಟಪಡ್ತೀನಿ. ಸೊ ಸಂತೋಷ್ ಅವ್ರಿಗೆ ಆಲ್ the best. So ಅವ್ರದ್ದು ಫಸ್ಟ್ ಡೆಬ್ಯೂ ಸಿನಿಮಾ ಚೆನ್ನಾಗಲಿ, ಹಾಗೆ ಪ್ರೊಡ್ಯೂಸರ್ಸ್ ಕೂಡ ಒಳ್ಳೇದಾಗಲಿ. ಸೊ ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೆ ನಮಗೆ ಈ ಥರ ಸಪೋರ್ಟ್ ಮಾಡ್ತಾರೆ, ಎಲ್ಲ ಥರ ಸಪೋರ್ಟ್ ಮಾಡ್ತಾರೆ, ನಿಮಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ಬೇಗ ಶೂಟಿಂಗ್ ಸ್ಟಾರ್ಟ್ ಆಗ್ತಿದೆ. ಸೊ ನಮ್ಮ ಡೈರೆಕ್ಟರ್ ಸರ್ ಹೇಳ್ದಂಗೆ ಲೈಕ್ ಬ್ಯಾಂಗ್ಳೂರ್, ಮ್ಯಾಂಗ್ಳೂರ್ ಮತ್ತು ಕೇರಳ ಮತ್ತು ಒಂದು ಸಾಂಗು ಅಬ್ರಾಡಲ್ಲಿ ಪ್ಲಾನ್ ಮಾಡಿದ್ದಾರೆ. ಸೊ ಇದು ಡಿಸ್ಕಷನ್ ಆಗ್ತಿದೆ, ಜಸ್ಟ್ ಮಾಹಿತಿಗೋಸ್ಕರ ಹೇಳಿದೆ. ಸೊ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಸ್ಟೋರಿ ಎಲ್ಲ. ನೆಕ್ಸ್ಟ್ ವೀಕಿಂದ ಶೂಟ್ ಸ್ಟಾರ್ಟ್ ಆಗ್ತದೆ. ನನ್ನ ಪಾತ್ರ ಅದು ಸ್ವಲ್ಪ ರಿವೀಲ್ ಮಾಡೋದು ಬೇಡ, ಆಮೇಲೆ ಹೇಳ್ತೀನಿ.
ಅಲ್ಲ, ಸೆಂಟ್ರ್ ತಳ್ಬಿಡು ಹೋದ್ರಲ್ಲ ಚೂರು centre.
You talking no Centre ಕಾಸ್ದ Say loudly.
ಸ್ವಲ್ಪ ಜೋರಾಗಿ.
Loudly loudly
ಒಂದು ನಿಮಿಷ, ಒಂದು ನಿಮಿಷ. ಓಕೆ.
ಓಕೆ, ರೆಡಿ, ಜೋರಾಗಿ.
ಎಲ್ಲರಿಗೂ ನಮಸ್ಕಾರ. My name is Arya Menon. So uh, this is my first first film, and I'm so grateful for Sir, Bharat sir, and uh, Basavaraj sir also to cast me in this film. I'm sure it's going to be a good thing, and uh, I'm not very well versed in Kannada, but I'm sure I'll catch up and I'm learning. So let's see. Thank you.
Acting
First uh, film altogether.
in Malayalam?
Nothing.
This is the first.
First film.
ಏಯ್,
Sorry?
ಏನು ಬರಲ್ಲ.
They're going to train me. <laughs>
Training don't
Any
ready first.
Act
training? Any training?
no no
No, no, no,
in school life, college life, any?
ಹಾಂ interesting.
no, no, not not like acting classes as such.
ಹಾಂ
Casting and everything, and then we had like an audition round, and uh, got like a little Kannada script.
ಕಡೆ ground.
Tried to do the Kannada script, could do a little bit. So then we got the cinema. I will be what y'all are all. I will be a press reporter. So I'll be the journalist in the in the film.
So you acting our character.
Yes, your role. <laughs> I'm observing.
Okay, all the best.
Okay, Rishi ಮಾತಾಡು.
ಇಲ್ಲ, ಮೈಕ್ ಮೈಕ್ ಅಲ್ಲಿದೆ ಅದಕ್ಕೆ. ಮೈಕ್ ಅಲ್ಲಿ
ಮೈಕ್ ಹತ್ರ ಇಟ್ಕೊಳ್ಳಿ ಎಲ್ಲ.
ಹೇಳಿ ಸರ್, ಸೌಂಡ್ చేస్తారు.
ಸ್ವಲ್ಪ ಜೋರ ಮಾತಾಡು,
ಹಾಂ, ಹೇಳಿ ಹೇಳಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಿಷಾ ಗೌಡ, ಕಲಾಭೂಮಿ ಕಲಾವಿದೆ ನಾನು. ಆ, ರಂಗಭೂಮಿಲಿ ನಾನು ಆಕ್ಟಿಂಗ್ ಕೋರ್ಸ್ನ ಮುಗಿಸಿದ್ದೀನಿ. ಈ ಸಿನಿಮಾ ಬಗ್ಗೆ ನಾನು ಮಾತಾಡಬೇಕು ಅಂತ ಹೇಳಿದ್ರೆ, ಎಸ್ಪೆಷಲಿ ಡೈರೆಕ್ಟರ್ ಸರು ತುಂಬಾ ಸ್ಪೆಸಿಫಿಕ್ ಆಗಿದ್ರು. ಈ ಪಾತ್ರಕ್ಕೆ ನನಗೆ ಹೀಗೆ ಬೇಕು, ಆ, ಹೀಗೆ ಸ್ಕ್ರೀನಲ್ಲಿ ಕಾಣಿಸ್ಬೇಕು ಅಂತ ಹೇಳಿ ಪ್ರತಿಯೊಂದು ಕ್ಯಾರೆಕ್ಟರ್ನ ಕಾಸ್ಟ್ ಮಾಡಿದ್ದಾರೆ ಆಕ್ಚುಲಿ. ಸೊ ನನಗೂ ಆಡಿಷನ್ ಟೈಮಲ್ಲಿ ಹೇಳಿದ್ದಾರೆ, ವಿಭಿನ್ನ ಪಾತ್ರ ಈ ಮಾಡಿರೋ ಸಿನಿಮಾಗಳಲ್ಲಿ ಈ ಸಿನಿಮಾ.
ನಾನು ಯಾಕೆ ಒಪ್ಕೊಂಡೆ ಅಂತ ಹೇಳಿದ್ರೆ, ಡಿಫ್ರೆಂಟ್ ಹಾರರ್ ಮೂವಿ ಮಾಡ್ಬೇಕಂತ ನಂಗೆ ತುಂಬ ಆಸೆ ಇತ್ತು. ಜೊತೆಗೆ ನಾನು ಮೂರ್ನಾಲ್ಕು ವರ್ಷದಿಂದನೂ ನನಗೆ ವಾಸ್ ಲೈಕ್ ತುಂಬಾನೇ ಹಾರರ್ ಹಾರರ್ ಅಂತ ನೋಡ್ತಾ ಇದ್ದೆ. ಸರ್ಗೂ ಹೇಳ್ತಾ ಇದ್ದೆ, ನೀವೇನು ನಂಗೆ ಆ್ಯಕ್ಟಿಂಗ್ ಮಾಡಿಸ್ಲದೇ ಬೇಡ, ಕತ್ಲೆ ಆಯಿತು ಅಂದರೆ ಆಟೋಮೆಟಿಕ್ಕಾಗಿ ಸ್ಟಾರ್ಟ್ ಆಗುತ್ತೆ ನನಗೆ ಒಳಗಿಂದ ಅಂತ ಹೇಳಿ. ಸೊ ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊತೀನಿ, ಒಂದು ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ. ಸಿನಿಮಾದಲ್ಲಿ ತುಂಬ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ. ಹೊಸ ಪ್ರಯತ್ನ ಆದ್ರೂ ಈ ಹುಡುಗಿ ಸ್ಕ್ರೀನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾಳೆ. ಆ, ಜೊತೆಗೆ she can pick up, ಅವಳು ಚೆನ್ನಾಗಿ ಚೆನ್ನಾಗಿ ಮಾಡ್ತಾಳೆ ಅನ್ನೋ ಕಾನ್ಫಿಡೆನ್ಸ್ ಡೈರೆಕ್ಟರ್ ಸರ್ಗಿದೆ. ಸಿನಿಮಾಗೆ ಒಳ್ಳೇದಾಗಲಿ ಅಂತ ಕೇಳ್ತೀನಿ.
ಹೋಗ್ಬಿಟ್ಟ. ಹ್ಮ್
ಹಾ,
ಎಲ್
ಜೋರ ಮಾತಾಡೋಣ.
ಜೋರಾಗಿ ಮಾತಾಡಮ್ಮ.
ಎಲ್ರಿಗೂ ನಮಸ್ಕಾರ. ನಾನು ಆರೋಹಿ ಅಂತ, ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ ಇವಾಗ. ಇದು ನನ್ನ ಮೊದಲನೇ lead character, first horror film.
Acting ಮಾಡೋ ಎಕ್ಸ್ಪೀರಿಯನ್ಸ್ ಇದೆಯಾ? ಎಷ್ಟು ಸಿನಿಮಾ ಮಾಡಿದ್ಯಾ?
ಸಿನಿಮಾ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ, ಸೀರಿಯಲ್ ಜಾಸ್ತಿ ಮಾಡಿದ್ದೆ. ದೊರೆಸಾನಿ, ಪುಟ್ಟಕ್ಕನ ಮಕ್ಕಳು, ಮತ್ತೆ ಲಕ್ಷ್ಮೀ ನಿವಾಸ ಮಾಡ್ತಿದ್ದೆ. ಉದಯ ಟಿವಿಲಿ ರಾಧಿಕಾ ಮಾಡಿದ್ದೆ.
ಇದರಲ್ಲಿ ನಿನ್ ಪಾತ್ರ ಏನೇ ಅವ್ರಿಗೆ ಹೇಳು. ಇದ್ರಲ್ಲಿ ಅವ್ರಿಗೆ ಹೇಳು, ಇದರಲ್ಲಿ ನಿನ್ ಪಾತ್ರ ಏನು?
ರಾಧಿಕಾ ಸೀರಿಯಲಲ್ಲಿ
ಇದರಲ್ಲಿ ಇದರಲ್ಲಿ
ಇದರಲ್ಲಿ ಇದರಲ್ಲಿ ನಮ್ಮ ಸಿನಿಮಾದಲ್ಲಿ
ಹೀರೋ ಹೀರೋ ಇರ್ತಾರಲ್ಲ, ಅವ್ರ ಮಗಳ ಪಾತ್ರ. ನನ್ನ ಹೆಸರು ರಿಯಾ ಅಂತ.
ಏನ್ ಕ್ಯಾರೆಕ್ಟರ್
ಕ್ಯಾರೆಕ್ಟರ್ ಹೆಸರು.
ನೀನೇನು
ನಿಮ್ನೆಲ್ಲ ಚೆನ್ನಾಗಿ ನೋಡ್ಕೊಂತ. ಇದು ನನ್ನ ಫಸ್ಟ್ ಟೈಮು ಒಂದು ಹಾರರ್ ಮೂವಿಗೆ ಒಂದು ಸಂಭಾಷಣೆ ಬರೀದಕ್ಕೆ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಭರತ್ ಸರ್ಗೂ.
ನಿಮ್ಮ ಹೆಸರು ಮಾಡ್ಬಿಟ್ಟು ಪರಿಚಯ ಮಾಡು.
ಹಾ, ನನ್ನ ಹೆಸರು ರಾಜರತ್ನ ಅಂತ. ಆಲ್ರೆಡಿ ಒಂದು ತಾಜ್ ಅಂತ ಒಂದು ಮೂವಿ ರಿಲೀಸ್ ಮಾಡಿದ್ದೀನಿ. ನಾನು ಆಲ್ಸೋ ಡೈರೆಕ್ಟ್ರು. ಬಟ್ ನಮ್ಮ ಸ್ನೇಹಿತರು ಒಂದು ಸಿನಿಮಾ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡಬೇಕು ಅಂತ ಅವ್ರ ಜೊತೆ ಸ್ಕ್ರಿಪ್ಟಲ್ಲಿ ಕೂತ್ಕೊಂಡ್ವಿ. ಡೈಲಾಗ್ ವರ್ಷನ್ಗಳು ಕೆಲವೊಂದನ್ನ ನಾವು ಅವ್ರ ಜೊತೆ ಸೇರ್ಕೊಂಡು ಮಾಡಿದ್ದೀವಿ. ಇದು ನನ್ನ ಫಸ್ಟ್ ಸಿನಿಮಾ, ಒಂದು ಹಾರರ್ ಮೂವಿಗೆ ಒಂದು ಡೈಲಾಗ್ ಬರೆಯೋದು. ಅದು ತೆಲುಗಲ್ಲೂ ಕೂಡ ಬರೆದಿದ್ದೀವಿ ಈ ಸಿನಿಮಾದಲ್ಲಿ. ಆ ಥರ ಆಗಿದೆ. ಇನ್ನೇನು ನೆಕ್ಸ್ಟ್ ವೀಕಲ್ಲಿ ಒಂದು ಶೂಟಿಂಗ್ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಆಗ್ತಾ ಇದೆ. ಆಲ್ಮೋಸ್ಟು ಈ ಒಂದು ವರ್ಷದಲ್ಲೇ ಮುಗಿಸ್ಬೇಕನ್ನೋದು ಪ್ಲಾನಿಂಗ್ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆರ್ ಆರ್ ಕಮ್ ಒಂದು ಆ್ಯಕ್ಷನ್ ನೋಡ್ಬೋದು ಸಿನಿಮಾದಲ್ಲಿ, ಆ ಥರ ಇದೆ. ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಭರತ್ ಸಾರ್ಗೂ ಹಾಗೂ ಸ್ಯಾಗಿಟೇರಿಯಸ್ ಫಿಲಮ್ಸ್ಗೂ ಹಾಗೂ ಇಡೀ ಒಂದು ಪಿಂಗಾಕ್ಷ ತಂಡಕ್ಕೂ ನಾನು ಧನ್ಯವಾದಗಳು ತಿಳಿಸ್ಕೊಳ್ತೀನಿ. Thank you.
ಡೈಲಾಗಲ್ಲಿ ಕಾಮಿಡಿ
ಡೈಲಾಗಲ್ಲಿ ಕಾಮಿಡಿಗಳೇನಾದ್ರು ಇದೆಯಾ?
ಹೌದೌದು, ಕಾಮಿಡಿ ಇದೆ ಸರ್, ಖಂಡಿತವಾಗ್ಲೂ ಇದೆ. ಕಾಮಿಡಿ ಇದೆ, ಆಮೇಲೆ ಪಂಚಿಂಗ್ ಡೈಲಾಗ್ಸ್ಗಳು ಇದೆ, ಆ್ಯಕ್ಷನ್ ಇದೆ. ಸಿನಿಮಾದಲ್ಲಿ ತುಂಬ ಆ್ಯಕ್ಷನ್ ಚೆನ್ನಾಗಿದೆ ಸರ್.
ನಮಸ್ಕಾರಗಳು. ನನ್ನ ಹೆಸರು ಕೃಷ್ಣಪ್ಪ ಅಂತೇಳಿ. ನಮ್ಮ ಭರತ್ ಮತ್ತು ರಾಜು ಅವರು ಒಂದು ಇದಕ್ಕಿಂತ ಮುಂಚೆಗೆ ಓರಿಯೋ ಅಂತ ಒಂದು ಫಿಲಮ್ ಮಾಡಿದ್ದೀವಿ. ನಮ್ಮ ಫ್ರೆಂಡು ಎಲ್ಲ ಇವತ್ತೆಲ್ಲ ನಮ್ಮ ರಾಜು ಕೊರಿಯಾದಲ್ಲೆಲ್ಲ ಇದು ಮಾಡಿದ್ದಾರೆ. ನೆಕ್ಸ್ಟ್ ಮಂತು ಸೆಕೆಂಡ್ ವೀಕಲ್ಲಿ ಇದಾಗ್ಬೇಕು. ತಾವೆಲ್ಲ ಕೇಳಿ ನೋಡಿ ಓರಿಯೋ ಅಂತೇಳಿ. ನಮ್ಮ ಮಗನ ನಿತಿನ್ ಗೌಡ ಅಂತೇಳಿ ಇದು ಮಾಡಿದ್ದಾನೆ. ನಮ್ಮ ಸಾರೆಲ್ಲ ಹೇಳಿ ಹೆಲ್ಪ್ ಮಾಡಿ, ಮತ್ತು ಅವರು ರಾಜು ಎಲ್ಲ ಹೆಲ್ಪ್ ಮಾಡಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಸಹಕಾರಗಳು ಎಲ್ಲ ನಮಗೆ ಬೇಕು ಅಂತ ಹೇಳಿ ಕೇಳ್ಕೊ.
ಓ
ಜೋರಾಗಿ ಮಾತಾಡಿ ಸರ್.
ಸರ್ ನಮಸ್ತೆ. ನಾನಿವತ್ತು ಪಿಂಗಾಕ್ಷ ಅಂತ ಒಂದು ಮೂವಿ ಮುಹೂರ್ತಕ್ಕೆ ಬಂದಿದ್ದೀನಿ. ಅದು ಮುಹೂರ್ತನೇ ಇಷ್ಟು ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ ಅಂದ್ರೆ ಪಿಕ್ಚರ್ ಇನ್ನೆಂಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಭರತ್ ಸರ್ ನನಗೆ ತುಂಬಾ ಹಳೆ ಫ್ರೆಂಡು, ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಅವರು ಅಸಿಸ್ಟೆಂಟ್ ಡೈರೆಕ್ಟ್ ಆ ಥರ ಇದು ಮಾಡ್ತಾ ಇದ್ರು. ಈಗ ಫಸ್ಟ್ ಟೈಮ್ ಅವರು ಓನ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ವಾಸುದೇವ್ ಸರ್ ಅವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಅಲ್ಲೇ ಭಾರ್ಗವ್ ಅವರು ಇದರಲ್ಲಿ ಆಕ್ಟ್ ಮಾಡಿದ್ದಾರೆ. ನನಗೆ ತುಂಬಾ ಹಳೆ ಪರಿಚಯ. ಆ, ಇದು ಒಂದು ಶಾರ್ಟ್ ಆಗಿ ಒಂದು ಒನ್ ಲೈನ್ ಸ್ಟೋರಿ ಹೇಳಕ್ ಹೇಳಿದೆ. ಒನ್ ಲೈನ್ ಸ್ಟೋರಿ ಹೇಳಿದ್ರು, ಅಷ್ಟಕ್ಕೆ ನನಗೆ ಗುಸ್ ಬಂಪ್ಸ್ ಬಂದ್ಬಿಡ್ತು. ಅಂದ್ರೆ ಅಷ್ಟು ಚೆನ್ನಾಗಿದೆ ಒಂದು ಸ್ಟೋರಿ, ಅಂದ್ರೆ ಒಂದು ಯುನಿಕ್ ಅಂತಾನೆ ಹೇಳ್ಬೋದು. ಆಮೇಲೆ ಹೀರೋ ಆಗ್ಲಿ ಹೀರೋಯಿನ್ ಆಗ್ಲಿ, ಆಮೇಲೆ ಹೀರೋ ಅಂತೂ ಒಳ್ಳೆ ಖಡಕ್ ಲುಕ್ ಅಲ್ಲಿ ಒಂದು ಮ್ಯಾನ್ಲಿ ಲುಕ್ ಅಂತಾನೆ ಹೇಳ್ಬೋದು. ಅಷ್ಟು ಖಡಕ್ ಆಗಿದ್ದಾರೆ. ಅವ್ರ ಪರ್ಸನಾಲಿಟಿನೇ ಅಷ್ಟು ಇಷ್ಟ ಆಯ್ತು ನನಗೆ. ಆಮೇಲೆ ಹೀರೋಯಿನ್ ಸೆಲೆಕ್ಷನ್ ಆಗ್ಲಿ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಮೂವಿ ಹಂಡ್ರೆಡ್ ಡೇಸ್ ಓಡ್ಲಿ ಅಂತ ಆಶಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.